ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ನನ್ನ ಹೆಸರು ಶ್ಯಾಮ್. ನಮ್ಮ ಜೀವನದಲ್ಲಿ ಏನು ಬರೆದಿರುತ್ತದೆ ಅದು ಯಾವತ್ತೂ ನಮ್ಮ ಕೈತಪ್ಪಿ ಹೋಗುವುದಿಲ್ಲ ಎನ್ನುವುದಕ್ಕೆ ನನ್ನ ಜೀವನದಲ್ಲಿ ನಡೆದ ಘಟನೆ ಸಾಕ್ಷಿ. ನಮ್ಮ ಮನೆಯಲ್ಲಿ ನನಗೆ ಮದುವೆ ಮಾಡಲು ಹುಡುಗಿ ನೋಡುತ್ತಿದ್ದರು. ಹಾಗೆ ಒಂದೆರಡು ಪ್ರಪೋಸಲ್ಗಳು ಬಂದರೂ ಅದು ಯಾವುದು ಸೆಟ್ ಆಗಲಿಲ್ಲ. ನನಗೆ ಈ ರೀತಿ ಪದೇ ಪದೇ ಹುಡುಗಿಯನ್ನು ನೋಡಲು ಹೋಗೋದು, ನೋಡುವುದು, ಆಮೇಲೆ ಏನಾದ್ರೂ ಒಂದು ಕಾರಣದಿಂದ ಅದು ತಪ್ಪಿ ಹೋಗುವುದು ಯಾಕೋ ಸರಿ ಕಾಣಿಸುತ್ತಿರಲಿಲ್ಲ. ಆದರೆ ನಮ್ಮ ಅಪ್ಪ ಅಮ್ಮ ನನ್ನ ಮಾತು ಕೇಳುತ್ತಿರಲಿಲ್ಲ. ಇದೊಂದು ಸಾರಿ ನಮ್ಮ ಜೊತೆ ಬಂದು ಬಿಡು, ಇದು ಪಕ್ಕಾ ನಿನಗೆ ಇಷ್ಟ ಆಗುತ್ತೆ ಅಂತ ಹೇಳುತ್ತಿದ್ದರು. ಸರಿ ಅಂತ ನಾನು ಅವರ ಒತ್ತಾಯಕ್ಕೆ ಮಣಿದು ಕೊನೆಗೆ ಹುಡುಗಿಯನ್ನು ನೋಡಲು ಒಪ್ಪಿಕೊಂಡೆ. ಆದರೆ ಹುಡುಗಿಯ ಮನೆಗೆ ಹೋಗಿ ನೋಡಿ ಬರುವುದಕ್ಕಿಂತ ಮೊದಲೇ ಅವಳ ಬಗ್ಗೆ ಸ್ವಲ್ಪ ಗೊತ್ತಾದರೆ ನನಗೆ ಬೇಕೋ ಬೇಡವೋ ಅಂತ ಮೊದಲೇ ತೀರ್ಮಾನ ಮಾಡಬಹುದು ಅಂತ ಯೋಚಿಸಿದೆ. ಹಾಗಾಗಿ ಹುಡುಗಿಯ ಊರು ಮತ್ತು ಅವರ ಮನೆಯ ಹೆಸರನ್ನು ಕೇಳಿದ ಮೇಲೆ ನಾನು ಆಫೀಸಿನಲ್ಲಿ ನನ್ನ ಫ್ರೆಂಡ್ ಒಬ್ಬನ ಬಳಿ ವಿಚಾರಿಸಿದೆ. ಆ ಹುಡುಗಿಯ ಮನೆಯ ಹೆಸರನ್ನು ಕೇಳಿದ ಮೇಲೆ ನನ್ನ ಫ್ರೆಂಡ್ ಹೇಳಿದ, ರಾಮಣ್ಣನ ಮನೆಯ ಹುಡುಗಿನಾ, ನೀನು ನಿಜವಾಗೂ ಲಕ್ಕಿ ಕಣೋ, ಆ ಹುಡುಗಿ ಅಂತೂ ನೋಡೋಕೆ ತುಂಬಾ ಚೆನ್ನಾಗಿದ್ದಾಳೆ. ಒಂದು ದಿನ ಯಾವುದೂ ಒಂದು ಮದುವೆಗೆ ಹೋದಾಗ ರಾಮಣ್ಣನ ಜೊತೆ ಬಂದಿರುವುದನ್ನು ನೋಡಿದ್ದೆ ಅಂದ. ಅಷ್ಟು ಕೇಳಿದ ಮೇಲೆ ನಾನು ಜಾಸ್ತಿ ಕೆಡಿಸಿಕೊಳ್ಳಲು ಹೋಗಲಿಲ್ಲ. ಹೇಗಿದ್ದರೂ ಹುಡುಗಿ ಚೆನ್ನಾಗಿದ್ದಾಳೆ ಅಂತಾಯ್ತು, ಉಳಿದದ್ದನ್ನೆಲ್ಲ ನಮ್ಮ ಮನೆಯವರು ನೋಡಿಕೊಳ್ಳುತ್ತಾರೆ, ಅವರೇ ವಿಚಾರಿಸಿಕೊಳ್ಳುತ್ತಾರೆ. ಹಾಗಾಗಿ ನಾನು ನಿಶ್ಚಿಂತೆಯಿಂದ ಹುಡುಗಿಯನ್ನು ನೋಡಲು ಹೋಗಬಹುದು ಅಂದುಕೊಂಡೆ. ಹಾಗೆ ಅಪ್ಪ ಅಮ್ಮರ ಜೊತೆ ಹುಡುಗಿಯನ್ನು ನೋಡಲು ಹುಡುಗಿಯ ಮನೆಗೆ ಹೋದೆ. ಅವರ ಮನೆಯವರೆಲ್ಲ ತುಂಬಾ ಚೆನ್ನಾಗಿ ಮಾತನಾಡುತ್ತಿದ್ದರು. ನನಗೆ ಅವರ ಮನೆಯವರು ತುಂಬಾ ಇಷ್ಟವಾದರು. ಒಂದು ರೀತಿಯಲ್ಲಿ ನಾನು ಆಗಲೇ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೆ. ಆದರೂ ಹುಡುಗಿಯನ್ನು ನೋಡುವ ಶಾಸ್ತ್ರ ಮುಗಿಸೋಣ ಅಂದುಕೊಂಡೆ. ಸರಿ, ಹುಡುಗಿಯನ್ನು ತೋರಿಸಿ ಅಂತ ನಮ್ಮ ಅಪ್ಪ ಅಮ್ಮ ಅವರಲ್ಲಿ ಕೇಳಿಕೊಂಡರು. ಕಾವೇರಿ ಬಾರಮ್ಮ ಅಂತ ಅವರು ಕರೆದರು. ಹುಡುಗಿ ನಮಗೆ ಕೊಡಲು ಟೀ ತೆಗೆದುಕೊಂಡು ಬಂದಳು. ಅವಳನ್ನು ನೋಡಿ ನನಗೆ ಒಮ್ಮೆಲೇ ಶಾಕ್ ಆಯಿತು. ಯಾಕೆಂದರೆ ಅವಳು ನಾನು ಊಹಿಸಿದ ಹಾಗೆ ಅಷ್ಟೇನು ಚೆನ್ನಾಗಿರಲಿಲ್ಲ, ಹಾಗಂತ ಅಷ್ಟೇನೂ ಕೆಟ್ಟದಾಗಿರಲಿಲ್ಲ. ಅವಳ ನಡವಳಿಕೆ ನನಗೆ ಇಷ್ಟವಾಯಿತು. ಒಳ್ಳೆಯ ಸಂಸ್ಕಾರದಲ್ಲಿ ಬೆಳೆದಿದ್ದಾಳೆ ಅಂತ ಗೊತ್ತಾಯಿತು. ಹಾಗಾಗಿ ಅವಳು ಬೇಡ ಅನ್ನುವುದಕ್ಕೆ ನನ್ನಲ್ಲಿ ಯಾವುದೇ ಕಾರಣಕ್ಕೂ ಇರಲಿಲ್ಲ. ಹಾಗೆ ನಾನು ಮದುವೆಗೆ ಒಪ್ಪಿಕೊಂಡೆ. ಇನ್ನೇನು ನಾವು ಮಾತುಕತೆ ಮುಗಿಸಿ ಅವರ ಮನೆಯಿಂದ ಹೊರಡಬೇಕು ಅನ್ನುವಷ್ಟರಲ್ಲಿ ಅವರ ಮನೆಗೆ ಇನ್ನೊಬ್ಬ ಹುಡುಗಿ ಬಂದಳು. ಕೂಡಲೇ ರಾಮಣ್ಣನವರು ನಮಗೆ ಅವಳ ಪರಿಚಯ ಮಾಡಿಕೊಟ್ಟರು. ಇವಳು ನನ್ನ ಎರಡನೆಯ ಮಗಳು ಸೀತಾ. ಕಾಲೇಜು ಮುಗಿದಿದೆ, ಇಲ್ಲೇ ಬ್ಯಾಂಕ್ ಒಂದರಲ್ಲಿ ಟೆಂಪರರಿ ಕೆಲಸ ಮಾಡುತ್ತಿದ್ದಾಳೆ. ಇನ್ನೆರಡು ವರ್ಷಗಳಲ್ಲಿ ಇವರಿಗೂ ಒಂದು ಗಂಡು ನೋಡಬೇಕು ಅಂದರು. ಅವಳನ್ನು ನೋಡಿದ ಮೇಲೆ ನನಗೆ ಅರ್ಥವಾಯಿತು, ನನ್ನ ಫ್ರೆಂಡ್ ಬಹುಶಃ ನೋಡಿದ್ದು ಇವಳನ್ನೇ. ಏನೇ ಇರಲಿ, ನಮ್ಮ ಹಣೆಯಲ್ಲಿ ಬರೆದದ್ದು ಆಗುತ್ತದೆ ಅಂತ ನಾನು ಸುಮ್ಮನಾದೆ. ಅಂತೂ ಮದುವೆ ಚೆನ್ನಾಗಿ ನಡೆಯಿತು. ನಾನು ಕಾವೇರಿಯನ್ನು ಕರೆದುಕೊಂಡು ನಮ್ಮ ಮನೆಗೆ ಬಂದೆ. ನಮ್ಮ ಸಂಸಾರ ಚೆನ್ನಾಗಿ ನಡೆಯುತ್ತಿತ್ತು. ಒಂದು ದಿನ ಹಬ್ಬಕ್ಕೆಂದು ನಮ್ಮನ್ನು ಬರಲು ಮಾವ ಹೇಳಿ ಕಳುಹಿಸಿದರು. ನಾನು ಮತ್ತು ಕಾವೇರಿ ಬೆಳಿಗ್ಗೆ ಎದ್ದು ರೆಡಿಯಾಗಿ ನಮ್ಮ ಮಾವನ ಮನೆಗೆ ಹೊರಟೆವು. ಅವರ ಊರು ನಮ್ಮ ಊರಿಂದ ಸುಮಾರು ನೂರು ಕಿಲೋಮೀಟರ್ ದೂರ ಇತ್ತು. ಮಗಳು ಅಳಿಯ ಮನೆಗೆ ಬಂದದ್ದನ್ನು ಕಂಡು ಮಾವ ತುಂಬಾ ಸಂತೋಷ ಪಟ್ಟರು. ನಮಗೆಲ್ಲ ಒಳ್ಳೆಯ ಭೋಜನ ರೆಡಿ ಇತ್ತು. ಚೆನ್ನಾಗಿ ಊಟ ಮಾಡಿ ಅವತ್ತಿನ ದಿನ ಚೆನ್ನಾಗಿ ಕಳೆದೆವು. ರಾತ್ರಿ ಊಟ ಮುಗಿಸಿ ಎಲ್ಲರೂ ಮಲಗಲು ಅವರವರ ರೂಮಿಗೆ ಹೋದರು. ನಾನು ಕೂಡ ಮಲಗೋಣ ಅಂತ ನಮ್ಮ ರೂಮಿಗೆ ಹೋದೆ. ನಾನು ರೂಮಿನ ಒಳಗಡೆ ಹೋಗುವ ಸಮಯದಲ್ಲಿ ಕರೆಂಟ್ ಹೋಯಿತು. ಅದು ಸ್ವಲ್ಪ ಹಳ್ಳಿ ಆದ್ದರಿಂದ ಕರೆಂಟ್ ಆಗಾಗ ಹೋಗುತ್ತಿರುತ್ತದೆ. ರೂಮಿನ ಕಿಟಕಿಯ ಬಾಗಿಲು ತೆರೆದಿತ್ತು. ಹೊರಗಡೆಯಿಂದ ಚಂದ್ರನ ಬೆಳಕು ಸ್ವಲ್ಪ ರೂಮಿನೊಳಗೆ ಬೀಳುತ್ತಿತ್ತು. ರೂಮಲ್ಲಿ ಇಟ್ಟಿರುವ ಕಪಾಟಿನ ಪಕ್ಕ ಕಾವೇರಿ ನಿಂತಿದ್ದಳು. ಆ ಊರಿನ ತಣ್ಣಗಿನ ವಾತಾವರಣ, ಕತ್ತಲಿನಲ್ಲಿ ಬೀಳುತ್ತಿರುವ ಬೆಳದಿಂಗಳ ಬೆಳಕು, ಇವೆಲ್ಲವೂ ನನಗೆ ಖುಷಿಯನ್ನು ತಂದಿತ್ತು. ಹಾಗಾಗಿ ನನಗೆ ಕಾವೇರಿಯ ಜೊತೆ ಆ ಕೆಲಸ ಮಾಡಬೇಕು ಅಂತ ಅನಿಸಿತು. ನಾನು ಓಡಿ ಹೋಗಿ ಅವಳನ್ನು ಹಿಂದಿನಿಂದ ತಬ್ಬಿಕೊಂಡೆ. ನಾನು ಒಮ್ಮೆಲೆ ಹಾಗೆ ಮಾಡಿದ್ದುದರಿಂದ ಅವಳು ಕೂಗಬಹುದು ಅಂದುಕೊಂಡು ಅವಳ ಬಾಯನ್ನು ಕೈಯಿಂದ ಮುಚ್ಚಿದೆ. ಅವಳು ಸುಮ್ಮನಾದಳು. ಆಮೇಲೆ ಅವಳನ್ನು ಮುದ್ದು ಮಾಡುತ್ತಾ ಪಕ್ಕದಲ್ಲಿರುವ ಮಂಚಕ್ಕೆ ಎತ್ತುಕೊಂಡು ಹೋದೆ. ಇನ್ನೇನು ಅವಳನ್ನು ಅಲ್ಲಿ ಮಲಗಿಸಬೇಕು ಅನ್ನುವಷ್ಟರಲ್ಲಿ ಕರೆಂಟ್ ಬಂತು. ಕರೆಂಟ್ ಬಂದ ಮೇಲೆ ಒಮ್ಮೆಲೇ ನನಗೆ ಶಾಕ್ ಆಯಿತು. ಅವಳನ್ನು ಹಾಗೆ ಕೈಬಿಟ್ಟೆ. ಯಾಕೆಂದರೆ ಕತ್ತಲೆಯಲ್ಲಿ ನಾನು ಎತ್ತುಕೊಂಡು ಬಂದಿದ್ದು ಕಾವೇರಿಯನ್ನು ಅಲ್ಲ, ಅವಳ ತಂಗಿ ಸೀತಾಳನ್ನು. ಹೊರಗಡೆ ಒಣಗಲು ಹಾಕಿರುವ ಬಟ್ಟೆಗಳನ್ನೆಲ್ಲ ತಂದು ಮಡಚಿ ನಮ್ಮ ಕಪಾಟಿನಲ್ಲಿ ಇಡಲು ಅವಳು ಆ ರೂಮಿಗೆ ಬಂದಿದ್ದಳು. ನಾನು ಅವಳನ್ನು ನೋಡಿ ಕಾವೇರಿ ಅಂತ ತಿಳಿದು ಆ ಕೆಲಸಕ್ಕೆ ಮುಂದಾಗಿದ್ದೆ. ನಾನು, ಅಯ್ಯೋ ಸಾರಿ ಸೀತಾ, ನಾನು ಕಾವೇರಿ ಅಂತ ತಿಳಿದು ನಿನ್ನನ್ನು ಆ ರೀತಿ ಹಿಡಿದುಕೊಂಡೆ ಅಂತ ಹೇಳಿದೆ. ಆಗ ಸೀತಾ, ಪರವಾಗಿಲ್ಲ ಭಾವ, ನನಗೆ ಅರ್ಥ ಆಯಿತು ಅಂತ ಹೇಳಿದಳು. ಆಮೇಲೆ ಅವಳು ಅಲ್ಲಿಂದ ಹೊರಟು ಹೋದಳು. ಆಮೇಲೆ ನನಗೆ ಅನಿಸಿತ್ತು, ಅಯ್ಯೋ, ಈ ಕರೆಂಟ್ ಇನ್ನೊಂದು ಅರ್ಧ ಘಂಟೆ ನಂತರ ಬರಬಾರದಿತ್ತ, ಅಷ್ಟೊತ್ತಲ್ಲಿ ಇನ್ನು ಏನಾದರೂ ನಡೆದು ಬಿಡುತ್ತಿತ್ತು ಅಂತ.
ಅಂದುಕೊಂಡೆ. ನಡೆದ ಘಟನೆ ನನ್ನ ಮನಸ್ಸಿಗೆ ಖುಷಿ ಕೊಡುತ್ತಿತ್ತು. ಹಾಗೆ ಅವಳ ಕುರಿತಾಗಿ ಯೋಚಿಸುವಾಗ ನನಗೆ ಇನ್ನೊಂದು ಪ್ರಶ್ನೆ ಮೂಡಿತು. ಅದು ಸರಿ, ನಾನು ಅವಳನ್ನು ಕಪಾಟಿನ ಹತ್ತಿರದಿಂದ ಮಂಚದವರೆಗೆ ಎತ್ತುಕೊಂಡು ಬಂದಿದ್ದೆ, ಆಗ ಯಾಕೆ ಸೀತಾ ಕೂಗಲಿಲ್ಲ? ನಾನು ಕಾವೇರಿ ಅಲ್ಲ ಅಂತ ಯಾಕೆ ಹೇಳಲಿಲ್ಲ? ಬಹುಶಃ ನಾನು ಮಾಡಿದ ಕೆಲಸ ಅವಳಿಗೂ ಇಷ್ಟವಾಯಿತಾ ಹೇಗೆ? ಅಂದರೆ ಅವಳು ಇದಕ್ಕೂ ರೆಡಿ ಇದ್ದಾಳಾ? ಹೀಗೆಲ್ಲ ಪ್ರಶ್ನೆಗಳು ಬಂತು. ನಾನು ಅದನ್ನೆಲ್ಲ ಯೋಚಿಸುತ್ತಿರುವಾಗಲೇ ಕಾವೇರಿ ರೂಮಿಗೆ ಬಂದಳು. ಸಾರೀ ರೀ, ನಿಮ್ಮನ್ನು ತುಂಬಾ ಹೊತ್ತು ಕಾಯಿಸಿ ಬಿಟ್ಟೆ. ಹಬ್ಬದ ಅಡುಗೆಯ ಪಾತ್ರೆಗಳು ತುಂಬಾ ಇದ್ದವು. ಅಮ್ಮನ ಜೊತೆ ಸೇರಿಕೊಂಡು ಅದನ್ನೆಲ್ಲ ತೊಳೆದು ಅಡುಗೆ ಮನೆಯನ್ನು ಹೊಂದಿಸಿ ಬರುವವರೆಗೂ ತುಂಬಾ ಹೊತ್ತಾಯ್ತು ಅಂದಳು. ನಾನು ಮನಸ್ಸಿನಲ್ಲಿ ನೀನು ಲೇಟಾಗಿ ಬಂದದ್ದು ಒಳ್ಳೆಯದೇ ಆಯಿತು ಅಂತ ಅಂದುಕೊಂಡೆ. ಆನಂತರ ನಾನು ಕಾವೇರಿ ತಣ್ಣನೆಯ ಗಾಳಿಯಲ್ಲಿ, ಆ ಹೊಸ ವಾತಾವರಣದಲ್ಲಿ ಆ ಕೆಲಸ ಮುಗಿಸಿದೆವು. ಆ ಸಮಯದಲ್ಲಿ ನನ್ನ ಮನಸ್ಸಿನಲ್ಲಿ ಆಗಾಗ ಸೀತಾ ಬಂದು ಹೋಗುತ್ತಿದ್ದಳು. ಹಾಗಾಗಿ ಆ ರಾತ್ರಿ ನನಗೆ ಇನ್ನಷ್ಟು ಖುಷಿ ಕೊಟ್ಟಿತ್ತು. ಮರುದಿನ ನಾವೆಲ್ಲರೂ ಸೇರಿಕೊಂಡು ಪಕ್ಕದ ದೇವಸ್ಥಾನಕ್ಕೆ ಹೋಗಿದ್ದೆವು. ನಾನು ಆಗಾಗ ಸೀತಾಳನ್ನು ಕದ್ದು ನೋಡುತ್ತಿದ್ದೆ. ಅವಳು ಕೂಡ ನಾನು ನೋಡಿದಾಗ ಮುಖ ಕೆಳಗೆ ಮಾಡಿ ತನ್ನಷ್ಟಕ್ಕೆ ತಾನು ನಗುತ್ತಿದ್ದಳು. ಆ ದಿನ ರಾತ್ರಿ ಮತ್ತೆ ನಾವೆಲ್ಲರೂ ಊಟ ಮುಗಿಸಿ ಮಲಗೋಕೆ ಅಂತ ರೆಡಿ ಆಗುತ್ತಿದ್ದೆವು. ಕಾವೇರಿ ಮತ್ತು ನನ್ನ ಅತ್ತೆ ಇಬ್ಬರು ಇನ್ನೂ ಅಡುಗೆ ಮನೆಯಲ್ಲಿ ಬಿಜಿಯಾಗಿದ್ದರು. ಆದರೆ ಸೀತಾ ಮಾತ್ರ ತನ್ನ ರೂಮಿನಲ್ಲಿ ಕುಳಿತುಕೊಂಡು ಅವಳ ಮೊಬೈಲಲ್ಲಿ ಏನನ್ನೋ ನೋಡಿಕೊಂಡಿದ್ದಳು. ಇವತ್ತು ಕರೆಂಟ್ ಹೋಗಿದ್ದರೆ ನಾನು ನಿನ್ನೆ ತರ ಏನಾದ್ರೂ ಮಾಡಬಹುದಿತ್ತು ಅಂತ ನನ್ನ ಮನಸ್ಸು ಹೇಳುತ್ತಿತ್ತು. ನಾನು ನನ್ನ ರೂಮಿನ ಬದಲು ಅವಳ ರೂಮ್ಗೆ ಹೋಗಿ ಏನಾದರೂ ಮಾಡಬಹುದಿತ್ತು. ಅವಳು ಕೇಳಿದರೆ ಮಿಸ್ ಆಗಿ ಬಂದೆ ಅಂತ ಹೇಳಬಹುದಿತ್ತು ಅಂದುಕೊಂಡೆ. ಕರೆಂಟ್ ಹೋಗಬಹುದೇನೋ ಅಂತ ಕಾದು ಕುಳಿತೆ. ಆದರೆ ಹಾಗೆ ಆಗಲಿಲ್ಲ. ಕೊನೆಗೆ ನಾನೇ ಯಾರಿಗೂ ತಿಳಿಯದಂತೆ ಹೊರಗಡೆ ಹೋಗಿ ಫ್ಯೂಸ್ ತೆಗೆದು ಇಟ್ಟು ಬಂದೆ. ಮನೆ ಪೂರ್ತಿ ಕತ್ತಲಾಗಿತ್ತು. ಅಡುಗೆ ಮನೆಯಲ್ಲಿ ಇನ್ನೂ ಕೆಲಸ ಇದ್ದುದರಿಂದ ಕಾವೇರಿ ಮತ್ತು ಅವರಮ್ಮ ಇನ್ನೂ ದೀಪದ ಬೆಳಕಿನಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಸದ್ಯಕ್ಕೆ ಈ ಕಡೆ ಬರುವುದಿಲ್ಲ ಎನ್ನುವುದು ಖಚಿತವಾಯಿತು. ನಮ್ಮ ಮಾವ ಆಗಲೇ ಮಲಗಲು ಹೋಗಿದ್ದರು. ನಾನು ಧೈರ್ಯ ಮಾಡಿ ಸೀತಾಳ ರೂಮಿಗೆ ಹೋಗಿ ಅವಳ ಪಕ್ಕ ಕುಳಿತುಕೊಂಡೆ. ಅವಳು ನನ್ನನ್ನು ನೋಡಿದರೂ ಏನು ಮಾತನಾಡಲಿಲ್ಲ. ನಾನು ಅವಳನ್ನು ಹಿಡಿದುಕೊಂಡೆ. ಅಕ್ಕ ಅಂತ ತಿಳಿದು ಮಿಸ್ಸಾಗಿ ನಿನ್ನನ್ನು ಹಿಡಿದೆ ಅಂತ ಹೇಳೋಣ ಅಂದುಕೊಂಡೆ. ಆದರೆ ಅವಳು ಯಾವುದೇ ವಿರೋಧ ತೋರಿಸಲಿಲ್ಲ. ನಾನು ಅವಳ ಜೊತೆ ಆ ಕೆಲಸಕ್ಕೆ ಮುಂದಾದೆ. ಅವಳು ಕೂಡ ನನಗೆ ಸಹಕರಿಸುತ್ತಿದ್ದಳು. ಸ್ವಲ್ಪ ಹೊತ್ತಲ್ಲಿ ಅವಳು, ಭಾವ, ಸಾಕು ಬಿಡಿ, ಅಕ್ಕ ಬಂದ್ರೆ ಕಷ್ಟ ಆಗುತ್ತೆ ಅಂದಳು. ಅಂದರೆ ಅವಳಿಗೂ ನನ್ನ ಉದ್ದೇಶ ಗೊತ್ತಿದೆ ಅಂತಾಯ್ತು. ಅದಕ್ಕೆ ಅವಳು ರೆಡಿ ಇದ್ದಾಳೆ ಅಂತ ಗೊತ್ತಾದಾಗ ಇನ್ನಷ್ಟು ಖುಷಿಯಾಯಿತು. ನಾನು ಅವಳ ಮಾತಿಗೆ ಓಕೆ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬಂದೆ. ಮರುದಿನ ಏನಾದರೂ ಒಳ್ಳೆ ಪ್ಲಾನ್ ಮಾಡಿ ನನ್ನ ಕೆಲಸವನ್ನು ಪೂರ್ಣ ಮಾಡಬೇಕು ಅಂದುಕೊಂಡೆ. ಆದರೆ ಯಾವುದೋ ಅರ್ಜೆಂಟ್ ಕೆಲಸದಿಂದ ನಾವು ಅಲ್ಲಿಂದ ನಮ್ಮ ಮನೆಗೆ ಹೊರಡಬೇಕಾಯಿತು. ಅಯ್ಯೋ, ಕೈಗೆ ಬಂದ ತುತ್ತು ಬಾಯಿಗೆ ಸಿಕ್ಕಿಲ್ವಲ್ಲ ಅಂತ ಬೇಜಾರಾಯ್ತು. ಅಲ್ಲಿಂದ ಬರುವಾಗ ನಾನು ಸೀತಾಳ ಮುಖ ನೋಡುತ್ತಿದ್ದೆ. ಅವಳು ಒಳಗೊಳಗೆ ನಗುತ್ತಿದ್ದಳು. ನಾನು ಇಷ್ಟಕ್ಕೆ ಬಿಡಲ್ಲ ಕಣೆ ಅನ್ನುವ ಹಾಗೆ ಅವಳಿಗೊಂದು ಲುಕ್ ಕೊಟ್ಟು ನಾನು ಅಲ್ಲಿಂದ ಹೊರಟೆ. ಮನಸ್ಸು ಅದನ್ನು ಅಷ್ಟಕ್ಕೆ ಬಿಡಲು ಒಪ್ಪುತ್ತಿರಲಿಲ್ಲ. ಏನಾದ್ರೂ ಪ್ಲಾನ್ ಮಾಡು ಅಂತ ನನ್ನ ಮನಸ್ಸು ಹೇಳುತ್ತಿತ್ತು. ಕಾವೇರಿಗೆ ಹೇಳಿದೆ, ಹೇಗಿದ್ರೂ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ, ಸೀತಾಳನ್ನು ಕೂಡ ಜೊತೆಯಲ್ಲಿ ಕರೆದುಕೋ, ನಿನಗೂ ಮನೆಯಲ್ಲಿ ಒಬ್ಬಳಿಗೆ ಬೋರ್ ಆಗುತ್ತೆ ಅಲ್ವಾ, ಅವಳಿಗೂ ಸ್ವಲ್ಪ ಚೇಂಜ್ ಸಿಕ್ಕ ಹಾಗೆ ಆಗುತ್ತೆ ಅಂದೆ. ಕಾವೇರಿ ಅದು ಹೌದು ಅಂತ ಹೇಳುತ್ತಾ ಅವಳ ಅಮ್ಮನಿಗೆ ಹೇಳಿ ಸೀತಾಳನ್ನು ನಮ್ಮ ಜೊತೆ ಕರೆದುಕೊಂಡು ಬಂದಳು. ಆದರೆ ನಮ್ಮ ಮನೆಯಲ್ಲಿ ನಾವು ಅಪ್ಪ ಅಮ್ಮನ ಜೊತೆಯಲ್ಲಿ ಇದ್ದುದರಿಂದ ನನಗೆ ಸೀತಾಳ ಜೊತೆ ಒಬ್ಬನೇ ಇರುವ ಅವಕಾಶ ಸಿಗಲಿಲ್ಲ. ಆಗಾಗ ಒಂದೆರಡು ನಿಮಿಷ ಅವಕಾಶ ಸಿಕ್ಕಾಗ ಸಣ್ಣಪುಟ್ಟ ಮಸ್ತಿ ಮಾಡಿದ್ದು ಬಿಟ್ಟರೆ ಬೇರೆ ಯಾವುದಕ್ಕೂ ಅವಕಾಶವಿರಲಿಲ್ಲ. ಹಾಗಾಗಿ ನಾನು ಸೀತಾ ಸೇರಿಕೊಂಡು ಒಂದು ಪ್ಲಾನ್ ಮಾಡಿದೆವು. ಅವಳಿಗೆ ಹುಷಾರಿಲ್ಲ ಅಂತ ನಾಟಕ ಆಡಿ ನಾನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಆಸ್ಪತ್ರೆಯ ಬದಲಾಗಿ ನಾವು ಒಂದು ಸಿನಿಮಾಗೆ ಹೋದೆವು. ಅಲ್ಲಿ ಕಾರ್ನರ್ ಸೀಟ್ ಒಂದನ್ನು ನೋಡಿ ಕುಳಿತೆವು. ಎರಡೂವರೆ ಗಂಟೆಗಳ ಕಾಲ ನಮ್ಮಿಬ್ಬರಿಗೆ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲಿಲ್ಲ. ಆದರೆ ಆಗ ಅದು ಸಾಲದು ಅಂತ ಅನಿಸಿತ್ತು. ಸೀತಾ ಕೂಡ ಭಾವ ಬೇರೆ ಎಲ್ಲಾದರೂ ಕರೆದುಕೊಂಡು ಹೋಗಿ ಅಂತ ಕೇಳುತ್ತಿದ್ದಳು. ಸರಿ ಅಂತ ಪಾರ್ಕ್ ಒಂದಕ್ಕೆ ಹೋದೆವು. ಅದನ್ನು ಕಂಡಾಗ ಇಲ್ಲಿ ಯಾರಾದ್ರೂ ನೋಡ್ತಾರಲ್ಲ ಅಂದಳು. ನನಗೆ ಅವಳ ಉದ್ದೇಶ ಅರ್ಥವಾಯಿತು. ಧೈರ್ಯ ಮಾಡಿ ಅವಳನ್ನು ಹೋಟೆಲ್ ಒಂದಕ್ಕೆ ಕರೆದುಕೊಂಡು ಹೋದೆ. ಬಾಕಿ ಇರುವ ಎಲ್ಲ ಕೆಲಸವನ್ನೂ ಅಲ್ಲಿ ಮುಗಿಸಿದೆವು. ಹೀಗೆ ಅವಳು ನಮ್ಮ ಮನೆಯಲ್ಲಿ ಇರುವವರೆಗೂ ಬೇರೆ ಬೇರೆ ನೆಪ ಹೇಳಿಕೊಂಡು ಅವಳ ಜೊತೆ ಆಚೆ ಹೋಗಿ ಆ ಕೆಲಸ ಮಾಡಿ ಮುಗಿಸುತ್ತಿದ್ದೆ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.